ಕೈಪಡೆಯ ಕೈ ಸುಡ್ತಾ ಇರುವಂತಹ ಬದಲಾವಣೆ ಬೆಂಕಿ ದೆಹಲಿ ಅಂಗಳ ತಲುಪಿದೆ. ದೆಹಲಿಯಲ್ಲಿ ದೂರು ಪ್ರತಿ ದೂರು ದಾಖಲಾಗಿದ್ದು, ಬದಲಾವಣೆ ಬಡಿದಾಟವನ್ನ ಶಮನ ಮಾಡೋದೇ ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ತಲೆನೋವಿನ ಸಂಗತಿಯಾಗಿದೆ. KPCC ಅಧ್ಯಕ್ಷ ಸ್ಥಾನದ ಬದಲಾವಣೆಗಾಗಿ ಒನ್ ಮ್ಯಾನ್ ಒನ್ ಪೋಸ್ಟ್ ಅಸ್ತ್ರ ಹೂಡಿರುವಂತಹ ರಾಜ್ಯ ನಾಯಕರು ವರದಿ ಕೊಟ್ಟಿದ್ದಾರೆ. ಈ ಮೂಲಕ ಡಿಕೆ ಕುರ್ಚಿಗೆ ಕೈ ಹಾಕಿದ್ದಾರೆ. ಜೊತೆಗೆ ಸಿಎಂ ಹುದ್ದೆ ಖಾಲಿ ಇಲ್ಲ ಅಂತ ಸಿದ್ದರಾಮಯ್ಯ ಪರ ಬ್ಯಾಟ್ ಬೀಸ್ತಾ ಇದ್ದಾರೆ. ಇದಕ್ಕೆ ಡಿಕೆ ಶಿವಕುಮಾರ್ ಕೂಡ ಪ್ರತಿ ವ್ಯೂಹವನ್ನ ಹೆಣಿತಾ ಇದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಕುರ್ಚಿ ಕಾಳಗದ ಫೈಟ್ ಹೇಗಿದೆ? ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬೋಣ.
ಎರಡು ಖಾತೆ ಅದು ಬ ದೊಡ್ಡ ಖಾತೆಗಳು. ಇರೋ ನೀರಾವರಿ, ಬೆಂಗಳೂರು ಏನು ಸಾಮಾನ್ಯನ?
ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ವಲ್ಲ.
ಧೀಮಂತ ನಾಯಕರಾದ ಸನ್ಮಾನ್ಯ ಶ್ರೀ ಬಿ ಕೆ ಹರಿಪ್ರಸಾದ್ ಅವರನ್ನ ಮುಖ್ಯಮಂತ್ರಿ ಸ್ಥಾನಕ್ಕೂ ಪರಿಗಣಿಸಬೇಕು.
ಈಗ ಸಿ ಎಂ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಖಾಲಿಯಲ್ಲಿದೆ.
ಸಿಎಂ ಕುರ್ಚಿ ಮೇಲೆ ಡಿಕೆ ಕಣ್ಣು, ಡಿಕೆ ಕುರ್ಚಿ ಮೇಲೆ ಸಿಎಂ ಟೀಮ್ ಕಣ್ಣು. ಅವ್ರ ಕುರ್ಚಿ ಮೇಲೆ ಇವರು, ಇವರ ಕುರ್ಚಿ ಮೇಲೆ ಅವರು. ಡಿಕೆ ಬಿಟ್ಟು ರಾಹುಲ್ ಜೊತೆ ಸಿಎಂ ಚರ್ಚೆ, ಸಿದ್ದರಾಮಯ್ಯ ಬಿಟ್ಟು ಖರ್ಗೆ ಜೊತೆ ಡಿಕೆ ಚರ್ಚೆ. ಇದು ದೆಹಲಿಯ ಕಾಂಗ್ರೆಸ್ ಹೈಕಮಾಂಡ್ ಅಂಗಳದಲ್ಲಿ ನಡೀತಿರೋ ಮ್ಯೂಸಿಕಲ್ ಚೇರ್ ಗೇಮ್. ರಾಜ್ಯ ಕಾಂಗ್ರೆಸ್ನಲ್ಲಿ ತಾರಕಕ್ಕೇರಿದ ಕುರ್ಚಿ ಕಾಳಗ. ಪಟ್ಟ ಉಳಿವಿಗಾಗಿ ದೆಹಲಿಯಲ್ಲಿ ಕೈ ನಾಯಕರ ಪರೇಡ್. ಸಿಎಂ ಟೀಮ್ ದಾಳ, ಡಿಕೆ ಪ್ರತಿದಾಳ, ರಾಹುಲ್ ವಾರ್ನಿಂಗ್. ಎಸ್, ಸಿಎಂ ಬದಲಾವಣೆ, ಹೆಚ್ಚುವರಿ ಡಿಸಿಎಂ ಚರ್ಚೆ, KPCC ಅಧ್ಯಕ್ಷಗಾದಿಯ ಗುದ್ದಾಟ ಹೈಕಮಾಂಡ್ ಅಂಗಳ ತಲುಪಿದೆ. ಶಾಸಕರು, ಸಚಿವರು, ಮಠಾಧೀಶರು ನೀಡ್ತಿರೋ ಹೇಳಿಕೆ ಸಿಎಂ ಪೀಠ ಮತ್ತು KPCC ಪಟ್ಟದ ಮೇಲೆ ಪರಿಣಾಮ ಬೀರಿದ್ದು, ಬದಲಾವಣೆಯ ಬೆಂಕಿ ಆರಿಸಲು ಹೈಕಮಾಂಡ್ ಹರಸಾಹಸ ಪಡ್ತಿದೆ. ಹಾಗಾದ್ರೆ ಸಿಎಂ ಮತ್ತು ರಾಗ ಮಧ್ಯೆ ನಡೆದ ಚರ್ಚೆ ಏನು, ಡಿಕೆ ಹಿಡಿದಿರೋ ಪಟ್ಟೇನು, ಹೈಕಮಾಂಡ್ ರೆಡಿ ಮಾಡಿರೋ ಸೂತ್ರವೇನು ಅನ್ನೋದನ್ನ ತೋರಿಸ್ತೀವಿ. ಅದಕ್ಕೂ ಮುನ್ನ ನಿನ್ನೆ ಮೀಟಿಂಗ್ ನಂತರ ನಾಯಕರು ಉರುಳಿಸ್ತಿರೋ ದಾಳವೇನು ಅಂತ ಒಂದೊಂದಾಗಿ ಹೇಳ್ತೀವಿ ನೋಡಿ. ಎರಡು ಪ್ರಬಲ ಖಾತೆ ನಿಭಾಯಿಸೋದು ಕಷ್ಟ ಎಂದ ಪರಮೇಶ್ವರ್. ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅಂತ ಮಹದೇವಪ್ಪ ಚೆಕ್ಮೇಟ್. ರಾಜಕೀಯ ಅಂದ್ರೆ ತಂತ್ರ ಪ್ರತಿತಂತ್ರಗಳಿಗೇನು ಕಡಿಮೆ ಇರಲ್ಲ. ನಿನ್ನೆ ಸಿಎಂ ಜೊತೆ ತೆರಳಿದ್ದ ಸಚಿವರು ಹೈಕಮಾಂಡ್ಗೆ ರಿಪೋರ್ಟ್ ಕೊಟ್ಟು ಬಂದಿದ್ದಾರೆ. ಹಾಗೆಯೇ ವಿರೋಧಿ ಬಣಕ್ಕೆ ಸಿಎಂ ಕುರ್ಚಿ ಖಾಲಿ ಇಲ್ಲ ಅನ್ನೋ ಸಂದೇಶ ಕೊಡ್ತಲೇ KPCC ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ. ಬದಲಾವಣೆ ಬಗ್ಗೆ ಮಾತನಾಡಿರೋ ಸಚಿವ ಪರಮೇಶ್ವರ್, ಡಿಕೆ ಶಿವಕುಮಾರ್ ಅವರಿಗೆ ಎರಡು ಪ್ರಬಲ ಖಾತೆ ಇದೆ, ಅದನ್ನ ನಿಭಾಯಿಸೋದು ಕಷ್ಟ ಅಂದಿದ್ದಾರೆ.
ನನಗೆ ಆಪ್ಷನ್ ಕೊಟ್ಟರು, ನೀವು P C C president continue ಆಗ್ತೀರಾ ಇಲ್ಲ ಹೋಮ್ ಮಿನಿಸ್ಟರ್ ಕಂಟಿನ್ಯೂ ಆಗ್ತೀರಾ ಅಂದರು. ನಾನು ಇಲ್ಲಪ್ಪ, ನಾನು ಪಿ ಸಿ ಸಿ ಕಂಟಿನ್ಯೂ ಆಗ್ತೀನಿ, ನಂಗೆ ಹೋಮ್ ಮಿನಿಸ್ಟ್ರಿ ಸಾಕು ಬೇಡ ಅಂತ ಅಂತ ರಾಜೀನಾಮೆ ಕೊಟ್ಟೆ. ರಾಜೀನಾಮೆ ಕೊಟ್ಟ ಮೇಲೆ ಬೇರೆಯವ್ರನ್ನ ಮಾಡಿದರು. ಎರಡು ಖಾತೆ, ಅದು ಬ ದೊಡ್ಡ ಖಾತೆಗಳು. ಇರೋ ನೀರಾವರಿ, ಬೆಂಗಳೂರು ಏನು ಸಾಮಾನ್ಯನ? ಬೆಂಗಳೂರನ್ನು ಅವರು ಒಂದು ಬೇರೆ ಲೆವೆಲ್ಲಿಗೆ ತೊಗೊಂಡೋಗ್ಬೇಕು ಅಂತ ಒಂದು ಅವರು ಗ್ರಾ ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಬೇಕು ಅಂತ ಅವರ ಅನಿಸಿಕೆ ಇದೆ. ಅದಕ್ಕೆ ಅವರು ಅವ್ರಿಗೂ ಗೊತ್ತಿದೆ, ಶಿವಕುಮಾರ್ ಅವ್ರಿಗೇನು ಗೊತ್ತಿಲ್ಲ ಅಂತಲ್ಲ. ಅದನ್ನು ಅವರು ಹೈಕಮಾಂಡ್ನವ್ರು ತೀರ್ಮಾನ ಮಾಡ್ತಾರೆ.
ಇಷ್ಟೇ ಅಲ್ಲ, ಸಿಎಂ ಟೀಮ್ನ ಸಚಿವರು ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ ಅನ್ನುತ್ತಲೇ ಡಿಸಿಎಂ ಮತ್ತು ಅಧ್ಯಕ್ಷ ಬದಲಾವಣೆಯನ್ನ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತ ಸಿಎಂ ಬಣದ ನಾಯಕರು ದೆಹಲಿಯತ್ತ ಬೊಟ್ಟು ಮಾಡ್ತಿದ್ದಾರೆ.
ಶಾಸಕರ ಅಭಿಪ್ರಾಯವನ್ನು ಸಂಗ್ರಹ ಮಾಡಿ ಆ ಅವರ ಅಭಿಪ್ರಾಯದ ಮೇರೆಗೆ ಹೈಕಮಾಂಡು ತೀರ್ಮಾನ ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಂತ ಹೇಳಿದ್ದಾರೆ. ಅದು ಮುಖ್ಯಮಂತ್ರಿ ಆದಮೇಲೆ ಈಗ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ವಲ್ಲ?
ಈಗ ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ತೀರ್ಮಾನ ಮಾಡೋರು ಯಾರು? ಹೈಕಮಾಂಡ್ ತೀರ್ಮಾನ. ಈಗ ಸಿ ಎಂ ಕುರ್ಚಿದಲ್ಲಿ ಮನೆ ಸಿದ್ದರಾಮಯ್ಯ ಅವರು ಕೂತಿದ್ದಾರೆ, ಖಾಲಿಯಲ್ಲಿದೆ. ಈಗ ಚರ್ಚೆ ಮಾಡೋಕ್ಕೆ ಖಾಲಿ ಇರ್ಬೇಕು ತಾನೆ. ಈಗ ಖಾಲಿ ಇದ್ರೆ ತಾನೇ ನಾವು ಚರ್ಚೆ ಮಾಡಬೇಕಾಗಿರೋದು. ಖಾಲಿನೇ ಇಲ್ಲ, ಖಾಲಿಯಲ್ಲಿದೆ.
ಕಾಂಗ್ರೆಸ್ ಕುರ್ಚಿ ಕಿತ್ತಾಟವೇ ಬಿಜೆಪಿ ಪಡೆಗೆ ಬ್ರಹ್ಮಾಸ್ತ್ರ. ಹಿಂಬಾಲಕರಿಂದ ಸಿಎಂ ಡಿಸಿಎಂ ಹೇಳಿಕೆ ಕೊಡಿಸ್ತಿದ್ದಾರೆಂದ ಜೋಶಿ. ಕಾಂಗ್ರೆಸ್ ಮನೆಯ ಜಗಳ ಬಿಜೆಪಿಗೆ ಆಹಾರವಾಗಿದೆ. ಸಿಎಂ ಡಿಸಿಎಂ ತಮ್ಮ ತಮ್ಮ ಹಿಂಬಾಲಕರಿಂದ ಹೇಳಿಸ್ತಿದ್ದಾರೆ. ಇದರಿಂದ ಅರಾಜಕತೆ ಸೃಷ್ಟಿಯಾಗಿದೆ ಅಂತ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಹೆಚ್ಚು ಡಿ ಸಿ ಎಮ್ಗಳನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥದ್ದು ಒತ್ತಾಯವನ್ನು ಮುಖ್ಯಮಂತ್ರಿಗಳು ತಮ್ಮ ಬಾಲಂಗೋಷಿಗಳಿಂದ ಮಾಡಿಸಿದರೆ, ಇವರು ತಮ್ಮ ಸಿ ಎಮ್ ಎ ಬದಲಿ ಮಾಡಬೇಕು, ಆವಾಗ ಎಷ್ಟು ಬೇಕಾದಷ್ಟು ಡಿ ಸಿ ಎಮ್ ಮಾಡ್ಕೊರಿ, ಮೂರಲ್ಲ ಹತ್ತು ಮಾಡ್ಕೊರಿ ಅಂತ ಅವರು ಸ್ಟೇಟ್ಮೆಂಟ್ ಕೊಡ್ತಾ ಇರೋದು. ಹೀಗಾಗಿ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ದುಕ್ ದಿಕ್ಕು ತಪ್ಪಿದಂತಾಗಿದೆ.
ಇವತ್ತು ಅಭಿವೃದ್ಧಿ ಕೆಲಸಕ್ಕೆ ದುಡ್ಡಿಲ್ಲ. ಬರುವಂತ ಎರಡು ತಿಂಗಳಲ್ಲಿ ಸರ್ಕಾರಿ ನೌಕರಿಗೆ ಸಂಬಳ ಕೊಡೋದಕ್ಕೆ ಈ ಸರ್ಕಾರದಲ್ಲಿ ದುಡ್ಡಿರಲ್ಲ. ಈ ಗಮನವನ್ನ ಬೇರೆಡೆ ಸೆಳಿಬೇಕನ್ನುವಂಥ ಒಂದು ವ್ಯವಸ್ಥಿತ ಷಡ್ಯಂತ್ರವನ್ನ C M, D C M, ಮಂತ್ರಿಗಳು ಇನ್ನು ಅನ್ನುವಂದ್ರ ಮೂಲಕ ಮಾಡ್ತಾ ಇದ್ದಾರೆ.
ಫಸ್ಟ್ ಡೇದಿಂದ ಇದು ಕ್ಲಾಸ್ ಚಾಲೂ ಆಗಿದೆ. ಬೆಳಗಿಂದ ಸಾಯಂಕಾಲ C M D C M ಯಾರಾಗಬೇಕು, ಎಷ್ಟು ಜನ ಡಿ ಸಿ ಎಮ್ ಇರಬೇಕು, ಹೀಗಾಗಿ ಇದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ ಹೊರತು ಸರ್ಕಾರದ ಕಾಳಜಿ ಜನಪರವಾದಂಥ ಕಾಳಜಿ ಇಲ್ಲ.
ಬದಲಾವಣೆ ಚರ್ಚೆ ಬೆನ್ನಲ್ಲೇ ಅಹಿಂದ ಮುಖಂಡರ ಸಭೆ. ಡಿಕೆ ಸಿಎಂ ಆಗಬೇಕು ಅಂತ ಒಕ್ಕಲಿಗ ಶ್ರೀಗಳು ಬ್ಯಾಟ್ ಬೀಸ್ತಾ ಇದ್ದಂತೆ ಇತ್ತ ಅಹಿಂದ ಮುಖಂಡರು ಸಿಎಂ ಬೆನ್ನಿಗೆ ನಿಂತಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಭೆ ನಡೆಸಿದ ಅಹಿಂದ ನಾಯಕರು ಸಿಎಂ ಬದಲಾಯಿಸಿದ್ರೆ ರಾಜ್ಯಾದ್ಯಂತ ಹೋರಾಡ್ತೀವಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮುಂದಿನ ದಿನಗಳಲ್ಲಿ ಆ ಥರ ಏನು ಸಾಹೇಬರಿಗೆ ಒಂದು ಮುಖ್ಯಮಂತ್ರಿ ಸ್ಥಾನ ಏನು ಆ ಥರ ತಲೆಗಿಳಿಸೋದು ಆ ಥರ ಏನು ಮಾಡಿದ್ರೆ ಒಂದು ಕಾಂಗ್ರೆಸ್ ಅಸ್ತಿತ್ವ ಕಳೆದುಕೊಳ್ಳುತ್ತ ನಮ್ಮ ವಿಚಾರ. ಅದಕ್ಕೆ ದಯವಿಟ್ಟು ಆ ಥರ ಆಗಬಾರದು. ಮುಂದಾದರೂ ಇದೇ ಥರ ಏನು ಮಾಡಿದ್ರೆ ನಾವು ಎಚ್ಚರಿಕೆ ಕೊಡೋಂಥದ್ದು ಒಂದು ಹಿಂದೂ ಸಂಘಟನೆ ಈಗಲೇ ಈಗಲೇ ಎಲ್ಲ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ.
ಹೀಗೆ ಬಹಿರಂಗವಾಗಿ ನಾಯಕರು ಏನೇ ಹೇಳಿಕೆ ಕೊಟ್ಟರೂ ಹೈಕಮಾಂಡ್ ಮಟ್ಟದಲ್ಲಿ ಬೇರೆದೇ ಚರ್ಚೆ ಆಗ್ತಿದೆ. ಸಿಎಂ ಟೀಮ್ ದಾಳ ಉರುಳಿಸಿದ್ರೆ ಡಿಕೆ ಪ್ರತಿದಾಳ ಉರುಳಿಸಿದ್ದಾರೆ. Bureau report, T V nine.